ಒತ್ತಾರೆ ಒತ್ತಿನಂತೆ ಅಂಗಡಿ ತಾವು ಮಾಮೂಲಿ 5 ಗಂಟೆಗೆಲ್ಲ ಕಾಫಿ ಟೀ ಕುಡಿಯೋಕೆ ಬರ್ತಾರಲ್ಲ, ಅಲ್ಲಿ ಅವ್ರಿಗವ್ರೇ ಎಲ್ಲ ಮಾತಾಡ್ಕೊಂಡು ಆಮೇಲೆ ಯಾರ್ಯಾರಿಗೆ ಎಷ್ಟೆಷ್ಟು ಕೆಜಿ ಬೇಕಲ್ಲ ಅಂತ ಅಂದ್ಬಿಟ್ಟು ಇನ್ನೂ ಹಬ್ಬ ಮರಿ ಕುಯ್ಯೋದು ಒಂದು 2 ದಿನ ಅದೇ ಅಂತ ಅನ್ನುವಂಗ್ಲೇ ಎಲ್ಲ ಲೀಸ್ಟ್ ಹಾಕತ್ತಾರೆ. ಅದು 20 ಕೆಜಿನೇ ಆಗಲಿ 50 ಕೆಜಿನೇ ಆಗಲಿ, ಮರಿಗಳು ಅವರ ಮನೆಗಳಲ್ಲಿದ್ದರೂ ಸರಿ, ಅದು ಆಡಂತಾದರೂ ಸರಿ, ವಾತುಗಳಾದರೂ ಸರಿ, ಆಡಂತಾದರೆ 550, ವಾತಂತಾದರೆ 600. ಅಂದರೆ ಮರಿ ಕುಯ್ಯೋತಕ್ಕೆ ಮಾತ್ರ ಎಲ್ಲ ಬರಲೇಬೇಕು. 1 ಕೆಜಿನೇ ಹೇಳಿರಲಿ, 6 ಕೆಜಿನೇ ಹೇಳಿರಲಿ, ಮಾತ್ರ ಮಾಮೂಲಿ ಹೋಗಲೇಬೇಕು ಅಲ್ಲಿ ಮರಿ ಕುಯ್ಯೋತಕ್ಕೆ. ಇಲ್ಲಾಂತಂದರೆ ಬಾಡೆ ಕುಡಿಕಿಲ್ಲ. ಆ ಥರ ನಮ್ಮ ಹಳ್ಳಿ ಕಡೆ ಎಲ್ಲ ಅವರವರೇ ಸೇರ್ಕೊಂಡು ಮರಿ ಸುಲಿಯೋದು. ಮರಿ ಸುಲಿಯೋದು ಅದು ಯಾಕೆ ವಿಡಿಯೋ ಹಾಕಲ್ಲ ಅಂತಂದರೆ ಅದು ಹಾಕುವಂಗಿಲ್ಲ ಅಂತ ಹೇಳ್ತಾರೆ. ಒಂದು ಏನೋ ಒಂದು ಅವ್ರದ್ದೇ ಅದು ಒಂದು ಪ್ರೊಸೀಜರ್ ಇರ್ತದೆ, ಅದಕ್ಕೋಸ್ಕರ ಮರಿ ಕುಯ್ಯೋದೇನು ಹಾಕಲ್ಲ. ಹಳ್ಳಿ ಜನ ಒತ್ನಂತೆ ಸೇರ್ಕೊಬಿಟ್ಟು ಸಂದೆ ಮೇಲೂ ಕುಯ್ಕೋತಾರೆ ಕೆಲವರು, ಒತ್ನಂತೆನೂ ಕುಯ್ತಾರೆ. ಏನು ಕಮ್ಮಿ ಮರಿ ಏನು ನೋಡಿದ್ರಿಲ್ಲ, ಒಂದು 12 ಮರಿಗೂ ಜಾಸ್ತಿನೇ ಕೂತಾರೆ ಒಟ್ಟಿನಲ್ಲಿ. ಕೆಲವೊಂದು ಹಬ್ಬದಲ್ಲಿ ತೆಂಡೆ ಮೇಲೆ ಮರಿ ಕುಯ್ತಾರೆ, 4 ಮರಿ 4 ತೆಂಡೆಗೆ. ನಮ್ಮೂರಲ್ಲಿ 4 ತೆಂಡೆ ಇರೋದು, 4 ಮರಿ ಕುಯ್ತಾರೆ. ಅಂದರೆ ಇಲ್ಲಿ ನಾವು ಮಾವದಿರೋ ಇವರು ಸಂಖ್ಯೆ ಕಮ್ಮಿ, ಅಣ್ಣ ತಮ್ಮದಿರೋ ಸಂಖ್ಯೆ ಜಾಸ್ತಿ ಇಲ್ಲಿ ನಮ್ಮೂರಲ್ಲೇ ಇರೋದು ಬಂದು. ವರಿ ಮಾಂಸ ಆದರೆ ಅದು ಅರ್ಧ ಕೆ ಜಿನೇ ಬರ್ಬೋದು, ಮುಕ್ಕಾಲು ಕೆ ಜಿನೇ ಬರ್ಬೋದು, ಇಲ್ಲ 1 ಕೆಜಿ 1.25 ಕೆಜಿ ಹಿಂಗೆ ಬರ್ಬೋದು. ಅದು ಎಷ್ಟು ಬರುತ್ತೋ ಅಷ್ಟು ಎಲ್ಲರಿಗೂ ಸಮ ಮಾಡ್ತಾರೆ. ಪ್ರತಿಯೊಂದು ಮನೆಗೂ ಡಿವೈಡ್ ಆಗಿರೋ ಮನೆಗಳಿಗೆಲ್ಲ ಕೊಡ್ತಾರೆ. ಯಾಕೆಂತಂದರೆ ವರಿ ಎತ್ತಿರ್ತಾರಲ್ಲ, ವರಿ ಎತ್ತಬೇಕಲ್ಲ, ಅದಕ್ಕೋಸ್ಕರ ಯಾವ್ದಾರು ದೇವಸ್ಥಾನ ಇದಕ್ಕೆಲ್ಲ. ಹಳ್ಳಿ ನಾಟಿ ಬಾಡೋ ಗುಡ್ಡೆ ಬಾಡೋ ಯಾಕೆ ಸಖತ್ತಾಗಿ ಇಷ್ಟಪಡ್ತಾರೆ ಅಂತಂದರೆ ಇಲ್ಲಿ ಪ್ರತಿಯೊಂದು ಬೆನ್ನೂರಿ ಹೊಳೆ ಆಗಿರ್ಬೋದು, ಮತ್ತು ಮೂಳೆ, ಒಂದು ಕಂಡ, ಒಂದು ಮಾಮೂಲಿ ಕಳ್ಳು, ಪ್ರತಿಯೊಂದೂ, ಮತ್ತು ಲಿವರು, ಇದೆಲ್ಲ ಪ್ರತಿ ಒಂದು ಗುಡ್ಡೆಗೂ ಬರೋ ಥರ ಮಿಸ್ ಮಾಡದೆ ಹಾಕ್ತಾರೆ. ಅದಕ್ಕೋಸ್ಕರ ನಮ್ಮ ಹಳ್ಳಿ ಕಡೆ ಗುಡ್ಡೆ ಮಾಂಸ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅಂದರೆ ಮಾಮೂಲಿ ನಾವು ಎಲ್ಲರ ಇದರಲ್ಲಿ ಮಟನ್ ಸ್ಟಾಲು ಇಲ್ಲೆಲ್ಲ ತಗೊಬಂದರೆ ನಮಗೆ ಇಷ್ಟ ಬಂದದ್ದು ಅವರು ಕುಯ್ಸ್ಕೊಂಡು ತಗೊಬರ್ತಾರೆ. ಅಲ್ಲಿ ಇದು ಕಳ್ಳು ಯಾವುದೂ ಇರೋಲ್ಲ. ಅಂದರೆ ಸಾಂಬಾರು ತುಂಬ ರುಚಿ ಬರ್ತದೆ, ಎಲ್ಲ ಥರ ಐಟಮು ಸಾಂಬಾರಾಗಿ ಬಿದ್ದಾಗ ಅಂತ ಅಂದ್ಬಿಟ್ಟು ನಮ್ಮ ಹಳ್ಳಿ ಕಡೆ ಸಿಗುವಂಥ ನಾಟಿ ಮರಿ ಮಾಂಸ ಇದು 600 ರೂಪಾಯಿ ಕೆಜಿ ಪ್ಯೂರ್ ನಾಟಿ. ಆಡಂದಾದರೆ 550. ತುಂಬ ಜನ ನಮ್ಮ ಕಡೆ 750, 800, 900 ಅಷ್ಟೊಂದು ಕಮ್ಮಿನಾ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ಒಂದೊಂದು ಊರ ಕಡೆನೇ ಒಂದೊಂದು ಥರ ಇರ್ತದೆ. ಈಗ ಕೆಲವೊಂದು ದುರ್ಗದ ಮರಿ ಆದರೆ ಇನ್ನೂ ಕಮ್ಮಿ ಇರ್ತದೆ. ಉಂಡೆ ಲೆಕ್ಕ ಒಂದು ಟನ್ನು 2 ಟನ್ನು ಹಿಂಗೆ ಹೊಡಿಸ್ತಾರಲ್ಲ, ಅದು 470, 490ಕ್ಕೆಲ್ಲ ಬೀಳ್ತದೆ. ಆ ಥರ ಎಲ್ಲ ಇರ್ತವೆ ದುರ್ಗದ್ದು ಮರಿಗಳು ಆಗಲಿ. ನಾಟಿ ಮರಿ ಅಂತಂದಾಗ ಮಾತ್ರ ಡಿಮ್ಯಾಂಡ್ ಮಾಮೂಲಿ ಇದ್ದೇ ಇರ್ತದೆ. ಆಮೇಲೆ ಕುರಿ ಮಾತ್ರ ಯಾರೂ ನಮ್ಮ ಕಡೆ ಇಷ್ಟಪಡಲ್ಲ ಕುರಿ ಟಗರು ಮಾಂಸನ. ಬರೀ ವಾತ ಆಡನ್ನು ಮಾತ್ರ ಜಾಸ್ತಿ ತಿನ್ನೋದು, ಕುರಿ ಮಾಂಸ ಜಾಸ್ತಿ ಇಷ್ಟಪಡಲ್ಲ ನಮ್ಮ ಕಡೆ ಎಲ್ಲ. ನಮ್ಮೂರಲ್ಲಿ ದೊಡ್ಡ ಹಬ್ಬ ಅಂತಂದರೆ ಉಪವಾಸ ಹಬ್ಬ. ಕೆಲವೊಬ್ಬರು ಮಾರ್ಲಮಿ ದೊಡ್ಡ ಹಬ್ಬ, ನಮ್ಮೂರಲ್ಲಿ ಉಪವಾಸ ಹಬ್ಬ ಜೋರಾಗಿ ಮಾಡೋದು. ಅಲ್ಲಿ ಮರಿನ ಬಿಟ್ಕೊಬಿಡ್ತಾರೆ ಒಬ್ಬೊಬ್ಬರು. ಇಲ್ಲಾಂತಂದರೆ ಮಾಮೂಲಿ 2 ಕೆಜಿ, 4 ಕೆಜಿ, 5 ಕೆಜಿ ಹಿಂಗೆ ಹೇಳ್ಕೊಂಡಿರ್ತಾರೆ. ಮೊದಲೆಲ್ಲ ಸಿಕ್ಕಾಪಟ್ಟೆ ಜೋರಾಗೆ ಮಾಡ್ತಿದ್ರು. ಇತ್ತೀಚೆಗೆಲ್ಲ ಈಗ ನಾವು ಹಬ್ಬ ಅಂದ್ರೆ ಒಂದು 4ರಿಂದ 5 ಕೆಜಿ ತಗೊಂಡೆ ಹಬ್ಬ ಮಾಡೋದು. ಇದಕ್ಕಿಂತಲೂ ಜಾಸ್ತಿ ಮರಿ ಹೊಡಿತಾರೆ ಒಂದೊಂದು ಮನೇಲೆ 2, 3, 4 ಅಂತಂದರೆ ಯಾವುದಪ್ಪ ಅಂತಂದರೆ ಒಂದು 10 ವರ್ಷನೋ 20 ವರ್ಷನೋ ಇಲ್ಲ 35 ವರ್ಷನೋ ಹಿಂಗೆ ಬಿಟ್ಕೊಂಡು ಒಂದೊಂದು ಕೆಲವೊಂದು ದೊಡ್ಡ ಹಬ್ಬ ಬೀಳ್ತವೆ. ಅಂಥ ದೊಡ್ಡ ಹಬ್ಬಗಳಲ್ಲಿ ಒಂದೊಂದು ಮನೆಯವರೇ ಅವರು ಯಾವ್ಯಾವ ಕೆಪಾಸಿಟಿ ಅವ್ರು ಹೆಂಗಿರ್ತದೆ ಅವ್ರಿಗೆ ತಕ್ಕಂತೆ 4 ಮರಿ, 2 ಮರಿ, 2 ಮರಿಗೆ ಏನು ಕಮ್ಮಿ ಹೊಡಿಕಿಲ್ಲ. ಆ ಥರ ದೊಡ್ಡದಾಗಿ ಮಾಡೋದು ಅಂತಂದರೆ ಆ ಥರ 25 ವರ್ಷಕ್ಕೆ 30 ವರ್ಷಕ್ಕೆ ಬೀಳುವಂಥ ಒಂದು ದೊಡ್ಡ ದೊಡ್ಡ ಹಬ್ಬನ ನಮ್ಮ ಹಳ್ಳಿ ಕಡೆ. ಈ ಮುದಾಡಾಗಲಿ, ಆಮೇಲೆ ಒಂದು 40 ಕೆಜಿ ಮೇಲೆ ಬತ್ತವಲ್ಲ ವಾತ ಅಂಥವಾಗಲಿ, ಅವು ಏನು ಪ್ರಯೋಜನ ಇಲ್ಲ. ಬಾಡ ಸಖತ್ತಾಗಿರಬೇಕು ಅಂತ ಅಂದರೆ ಒಂದು 15 ಕೆಜಿ 20 ಕೆಜಿ ಒಳಗೆ ಬರ್ತದೆ. ಅದು ಆಡೆ ಆಗಿರಲಿ ಮತ್ತು ವಾತನೆ ಆಗಿರಲಿ, ಅಷ್ಟರೊಳಗೆ ಯಾವ ಬರ್ತಾವೋ ಒಂದು 15 ಕೆಜಿ 20 ಕೆಜಿ ಒಳಗೆ ಅವು ಮಾಂಸ ಮಾತ್ರ ಸಖತ್ತಾಗಿರ್ತವೆ. ಈಗ ಎರಡು ಮರಿಯಿಂದ 18 ಕೆಜಿ ಬಂದದೆ. ಒಳ್ಳೆ ಮಣಕ ಚೆನ್ನಾಗಿತ್ತು ಮಾತ್ರ. ಏನು ಎರಡು ವಿಸಲ್ ಹಾಕ್ಸಿದ್ರು ಸಾಕು, ಮಾಂಸ ಬೆಂದೈತದೆ. ಅದೇ ಮುದಾಡೋ ಇಲ್ಲ 40 ವರ್ಷ ಆಗಿರೋ ಒಂದು 40 ಕೆಜಿ ಬರುವಂಥ ಒಂದು ವಾತ ಆದರೆ ಅವೆಲ್ಲ ಚೆನ್ನಾಗಿರಿಕಿಲ್ಲ, ಎಷ್ಟು ಬೇಯಿಸಿದ್ರು ಬೇಯೋದು ಇಲ್ಲ ಅವು. ಕೆಲವರು ಗರಿ ಹಾಕ್ಬಿಟ್ಟು ತಾಟ ಹಾಕ್ಬಿಟ್ಟು ಅದ್ರ ಮೇಲೆ ಮಾಂಸನ ಕಟ್ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಹಳ್ಳಿ ಆಗಿರೋದ್ರಿಂದ ಜಗಲಿಗಳು ಜಾಸ್ತಿ. ಹಳೆ ಕಾಲದಲ್ಲಿ ಜಗಲಿಗಳು ಎಲ್ಲ ಗಾರೆ ನೆಲ ಅಲ್ವಾ, ನೀಟಾಗಿ ತೊಳೆದ್ಬಿಟ್ಟು ಮಾಮೂಲಿ ಜಗಲಿ ಮೇಲೆ ಹಾಕಂದೆ ಪ್ರತಿಯೊಂದು ನೀಟಾಗಿರ್ತದೆ ಮಾಂಸ ಕ್ಲೀನಾಗಿ. ಹಳ್ಳಿ ವಿಡಿಯೋಗಳು ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇರುವಂಥ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.